ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂತೀನಿ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ. ಫ್ರೆಂಡ್ಸ, ಇವತ್ತು ಡಿಸೆಂಬರ್ ಇಪ್ಪತ್ತೈದು ರೀ. ಇವತ್ತೇನಪ್ಪ ಅಂತಿದ್ರೆ Christmas ದಿನ ಐತ್ರಿ. ಎಲ್ಲ ಕರ್ನಾಟಕ ಜನತೆಗೂ ನನ್ನ ಫ್ರೆಂಡ್ಸಿಗೂ Christmas ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ರೀ. ಮತ್ತು ಇವತ್ತು Christmas ಐತೆ ಅಂತ ಹೇಳಿದ್ರೆ ಏನಾದರೂ ಸ್ಪೆಷಲ್ ಮಾಡಲೇಬೇಕಲ್ರಿ. ಏನಾದರೂ ಮಾಡಿದ್ರೆ ನಾವು ಇವತ್ತು ಹಬ್ಬ ಐತಿಪ್ಪ ಅಂತ ಅನ್ನೋದು ನಮಗೆ ಅನ್ಸೈತ್ರಿ, ಮಕ್ಳಿಗೆ ಅನ್ಸೈತಿ, ಅಯ್ಯಪ್ಪ ಇವತ್ತು ಇದಿತ್ತಲ್ಲ, ಅಯ್ಯೋ ನಮ್ಮಮ್ಮ ಇದನ್ನ ಮಾಡ್ಯಾರ ನೋಡು ಅಂತ ಅನ್ಸೈತ್ರಿ. ಮಕ್ಳಿಗೆ ಒಂದು ಗೊತ್ತಾಕೈತಿ. ಹಂಗಾಗಿ ನಾನು ಇವತ್ತು ಏನು ಮಾಡಾಕತ್ತೀನಪ್ಪ ಅಂತ ಹೇಳಿದ್ರೆ ban paratha ಮಾಡಾಕತ್ತೀನಿ ರೀ ನಾನು. ಆಮೇಲೆ ಕಡೆ ಸುಕ್ಕ ಫ್ರೈ ಚಿಕನ್ ಅಂತ ಹೇಳಿ ಮಾಡಾಕತ್ತೀನಿ ರೀ. ಭಾಳ ಅಂದ್ರೆ ಭಾಳ ಸೂಪರ್ ಆಗಿರತ್ರಿ. ಇದು ಎದಕ್ಕಪ್ಪ ಅಂದ್ರೆ Christmas special ರೀ. ಅದಕ್ಕೆಲ್ಲ ಏನು ಬೇಕು ಅಂತ ಅಂದ್ರೆ ban paratha ಮಾಡ್ತೀವಿ ಅಂದ್ರೆ ಎಲ್ಲ ಸ್ಪೆಷಲ್ ಎಲ್ಲ ಏನೇನು ಹಾಕಬೇಕು ಎಲ್ಲ ಹಾಕಬೇಕು. ಹಾಗಾಗಿ ನಾನು ವಿಡಿಯೋ ಸ್ಕಿಪ್ ಮಾಡಿದೆ ನೋಡಿ ಫ್ರೆಂಡ್ಸ, ಯಾವ ಟೈಮ್ನೊಳಗೆ ಏನು ಹಾಕಿ ನಾನು ಹಿಟ್ಟು ನಾತೀನಿ ಅಂತ ಅಂದು ನಿಮಗೂ ಗೊತ್ತಾಗತ್ತೆ. ಈಗ ಮೊದಲಿಗೆ ban paratha ಮಾಡಾಕ ಹಿಟ್ಟು ನಾದಿಟ್ಬಿಡನ್ರಿ. ಮೊದಲಿಗೆ ಹಿಟ್ಟು ಸಾಣಿಸ್ಕೊಂಬಿಡನ್ರಿ. ಮೈದಾ ಹಿಟ್ಟು ಇದು ನಾನು ಒಂದು ಪಾವು ಕೆ ಜಿ ಮ್ಯಾಗ ಅಥವಾ ಒಂದು ಅರ್ಧ ಕೆ ಜಿ ಅಷ್ಟು ನಾನು ಮೈದಾ ಹಿಟ್ಟು ತೊಗೊತೀನಿ ರೀ. ತೊಗೊಂಡು ಸಾಣಿಸ್ಕೊಳ್ರಿ ಮೊದಲಿಗೆ. ಇಲ್ಲಿ ಹಿಟ್ಟು ನಾದಿಟ್ಕೊಂಡಿ ನೋಡ್ರಿ ನಾನೀಗ. ಇದಕ್ಕೇನು ಹಾಕೊಂಡಪ್ಪ ಅಂತ ಹೇಳಿದ್ರೆ ತತ್ತಿ ಹಾಕೊಳ್ಳನ್ರಿ. ಒಂದು ಒಂದು ತತ್ತಿ ಇದ್ರೊಳಗೆ ಹಾಕೊಂಬಿಡನ್ರಿ. ನಿಮ್ಮ ತತ್ತಿ ಬ್ಯಾಡಪ್ಪ ನಮ್ಗೆ ಅಂತ ಹೇಳಿದ್ರೆ ನೀವು ಇದು ಈನೋ ಪ್ಯಾಕೆಟ್ ಇರುತ್ತಲ್ರಿ, ಆದ್ರಾಗಲಿ ಇಲ್ಲ ಸ್ವಲ್ಪ ಸೋಡಾ ಪುಡಿಯಾರಾಗಲಿ ಏನರ ಹಾಕೋರಿ. ಏನಾರ ಅಂತಂದ್ರೆ ಸೋಡಾ ಪುಡಿ ಇಲ್ಲ ಈನೋ ಪ್ಯಾಕೆಟ್ ರೀ ಹಾಕೋರಿ. ಬ್ಯಾಡಪ್ಪ ನಾವು ತತ್ತಿ ತಿಂತೀವಿ ಅಂತನ್ನೋರು ಒಂದು ತತ್ತಿ ಹಾಕೋರಿ. ಭಾಳ ಅಂದ್ರೆ ಭಾಳ ಚಲೋ ಹಾಕೋರಿ ಪರೋಟ ರೀ. ಆಮೇಲೆ ಕಡೆ ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ್ರಿ, ಸಕ್ಕರೆ ಹಾಕೊಳ್ಳೋಣ್ರಿ ಒಂದಿಷ್ಟು, ಅಂದ್ರೆ ಕಲರ್ ಚೆನ್ನಾಗಿ ಬರ್ತಾವ್ರಿ ಪರೋಟದ್ದು ರೀ. ಆಮೇಲೆ ಕಡೆ ಟೇಸ್ಟು ಕೊಡ್ತಾರೆ. ಒಂದು ಸ್ವಲ್ಪ ಸಕ್ಕರೆ ಹಾಕೊಳ್ಳೋಣ್ರಿ. ಆಮೇಲೆ ಹಾಲು ಹಾಕೊಳ್ಳೋಣ್ರಿ. ಇದು ತಣ್ಣನವಲ್ರಿ, ಬಿಸಿವಲ್ರಿ, ಬಿಸಿ ಮಾಡಿ ಇಟ್ಟಿರ್ತೀವಲ್ರಿ, ತಣ್ಣಗಾಗಿರ್ತಾವಲ್ಲ ಆ ಹಾಲು ರೀ ಅವು. ಈಗ ಏನು ಮಾಡೋಣಪ್ಪ ಅಂತ ಹೇಳಿದ್ರೆ ಇದನ್ನ ಚಲೋ ಮಿಕ್ಸ್ ಮಾಡ್ಕೊಂಬಿಡಣ್ರಿ. ಈ ಥರ ಮಿಕ್ಸ್ ಮಾಡಿಕೊಂಡು ಮತ್ತೆ ನೀರು ಹಿಡಿತೈತ್ರಿ, ನೀರು ಹಾಕಿ ನಾದಿಡನ್ರಿ. ಈ ಥರ ಮಿಕ್ಸ್ ಮಾಡ್ಕೊಂಡ್ರಿ. ಈಗ ನೀರು ಹಾಕ್ಕೊಳ್ಳನ್ರಿ. ನೀರು ಹಾಕ್ಕೊಂಡು ಸ್ವಲ್ಪ ಇದು ಮೆತ್ತಗನಲ್ರಿ, ಇದಲ್ರಿ, ಇದನ್ನು ಸ್ವಲ್ಪ ಹಿಂಗೆ ಚಲೋತ್ನೆ ನಾದಿ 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 ಕೈ ಒಳಗನ ಇದು ಆ ನಮ್ನೆ ಆಗಿರ್ಬೇಕ್ರಿ ಹಿಟ್ಟು. ಇದನ್ನ ಒಂದು ಐದರಿಂದ ಒಂದು ಹತ್ತು ನಿಮಿಷ ಇದನ್ನ ಹಿಟ್ಟು ನಾದ್ಬೇಕು ನೋಡ್ರಿ ಇದನ್ನ. ಅಂದ್ರೆ ನಮ್ಗೆ ban paratha ರೆಡಿ ಆಗ್ತಾವ್ರಿ. ಇನ್ನೂ ಸ್ವಲ್ಪ ನೀರು ಹಾಕ್ತೀನಿ ರೀ ನಾನು ಇದಕ್ಕೆ. ಇದಕ್ಕೆ ಇನ್ನೂ ಒಂದು ಸ್ವಲ್ಪ ನೀರು ಹಾಕಿ ಚಲೋ ನಾತೀನಿ ರೀ. ಇಷ್ಟು ಅಳಗಕ್ಕೆ ಮಾಡೀನಿ ರೀ ನಾನು ಹಿಟ್ಟಿಗೆ ಇದನ್ನ. ಇದು ನಾದಿದ್ರೊಳಗೆ ನಾದದ್ರೊಳಗನ ಐತೆ ನೋಡ್ರಿ ಇದನ್ನು ಹಿಟ್ಟು. ಆ ಥರ ನಾದ್ಬೇಕು ರೀ ಇದನ್ನ. ಹೆಂಗೆ ನಾದ್ಬೇಕಪ್ಪ ಅಂತ ಅಂದ್ರೆ ನಾವು ಬಡ್ದು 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 ನಾತೀವಲ್ರಿ, ಹಂಗೆ ಮಾಡಿ ಕೈ ಒಳಗನ ಮೆತ್ತಗಾಗ್ಬಿಡಕ್ರಿ ಇದು.
ಈ ಥರ ಬಡ್ದು ಬಡ್ದು ಒಂದು ಹತ್ತು ನಿಮಿಷ ನಾದಿಡ್ತೀನಿ ರೀ ನಾ ಈಗ. ನೋಡ್ರಿ ಇವಾಗ ಬಡ್ದು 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 ಈ ರೀತಿಗೆ ಈ ಹದಕ್ಕೆ ತೊಗೊಂಬಂದೇನಿ ರೀ ಹಿಟ್ಟು ನಾನು. ಹಿಂಗೆ ಹೇಳಿದ್ರೆ ಹಿಂಗೆ ಬರ್ಬೇಕು ರೀ. ಈಗ ಈಗ ಏನು ಮಾಡೋಣಪ್ಪ ಅಂದ್ರೆ ಒಂದು ನಾಲ್ಕೈದು ಟೀ ಸ್ಪೂನಷ್ಟು ಎಣ್ಣೆ ಹಾಕೊಂಬಿಡೋಣ ರೀ ಇದ್ರ ಮೇಲೆ ಹಾಕ್ಕೊಂಡು ಮತ್ತೆ ನಾತೀನಿ ರೀ. ಇವಾಗ ಹಿಟ್ಟು ಹೆಂಗಾಯ್ತು ಅಂತೇಳಿ ನೋಡ್ರಿ ನಂದು. ಹಿಂಗೆ ಹೇಳಿದ್ರೆ ಹಿಂಗೆ ಬರತ್ತೆ ರೀ. ಈ ಥರ ನಾವು ಬನ್ ಪರೋಟಕ್ಕೆ ಹಿಟ್ಟು ನಾದಿಡ್ಬೇಕು ರೀ. ಈಗ ಏನು ಮಾಡೋಣಪ್ಪ ಅಂದ್ರೆ ಮ್ಯಾಗ ಒಂದು ಸ್ವಲ್ಪ ಎಣ್ಣೆ ಸವರಿ ಈಗ ಮುಚ್ಚಿಟ್ಬಿಡೋಣ ರೀ. ಇದು ಚಲೋ ನೆನಿಲ್ರಿ ಹಿಟ್ಟು. ಹ್ಞೂ ಇಲ್ಲಿ ನೋಡ್ರಿಪ್ಪ, ಇವಾಗ ನಾನು ಚಿಕನ್ ತೊಳ್ಕೊಂಬಂದೀನಿ ರೀ. ಈಗ ತೊಳೆದಿಟ್ಟೀನಿ ರೀ. ಈಗ ಇದಕ್ಕೇನು ಹಾಕನಪ್ಪ ಅಂದ್ರೆ ನಾವು ಒಂದು ಅರ್ಧ ಟೀ ಸ್ಪೂನಷ್ಟು ಕಾಳು ಮೆಣಸು ಹಾಕೊಳ್ಳೋಣ ರೀ. ಕಾಳು ಮೆಣಸು ಹಾಕಿದ್ರಿಂದ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತೈತೆ ರೀ ಚಿಕನ್. ಹಾಗಾಗಿ ಸ್ವಲ್ಪ ಗರಂ ಮಸಾಲೆ ಹಾಕೊಳ್ಳೋಣ ರೀ, ಸ್ವಲ್ಪ ಅರ್ಶಿನ ಪುಡಿ ಹಾಕೊಳ್ಳೋಣ ರೀ. ಇದಕ್ಕೆ ಇಷ್ಟೇ ಇಷ್ಟು ಅರ್ಶಿನ ಪುಡಿ ಹಾಕೊಳ್ಳೋಣ ರೀ. ಆಮೇಲೆ ಕಡೆ ಕೊತ್ತಂಬರಿ ಕಾಳು ಪುಡಿ ಹಾಕೊಳ್ಳೋಣ ರೀ. ಸ್ವಲ್ಪ ಕೊತ್ತಂಬರಿ ಕಾಳು ಪುಡಿ ಹಾಕೊಳ್ಳೋಣ, ಇಷ್ಟು ಸಾಕ್ರಿ. ಆಮೇಲೆ ಕಡೆ ಸ್ವಲ್ಪ ಮೊಸರು ಹಾಕೊಳ್ಳೋಣ ರೀ. ಇದಕ್ಕೆ ಇದಕ್ಕೆ ಸ್ವಲ್ಪ ಮೊಸರು ಹಾಕೊಳ್ಳೋಣ ರೀ. ಹಾಂ, ಇಷ್ಟು ಸಾಕ್ರಿ. ಇವಾಗ ಇದನ್ನ ಏನು ಮಾಡೋಣಪ್ಪ ಅಂದ್ರೆ ಮಿಕ್ಸ್ ಮಾಡಿಬಿಡೋಣ ಚಲೋ ಹೊತ್ನಿಗೆ. ಈ ಥರ ಮಿಕ್ಸ್ ಮಾಡಿ ಇಷ್ಟ ಇದಕ್ಕೆ ಮತ್ತೇನು ಬೇಡ್ರಿ, ಇಷ್ಟ ನಾವು ಮಿಕ್ಸ್ ಮಾಡಿ ಇಟ್ಬಿಡೋಣ. ಇನ್ನೊಂದು ಸ್ವಲ್ಪ ಅರ್ಶಿನ ಪುಡಿ ಹಾಕೊಂಡು, ನಮ್ಮ ಅರ್ಶಿನ ಪುಡಿ ಅರ್ಶಿನ ಇಲ್ಲಿ ಬಿಡ್ರಿ ಇದು ಜಾಸ್ತಿ. ಇನ್ನೊಂದು ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೊಂಡು ಈಗ ಮಿಕ್ಸ್ ಮಾಡ್ತೀನಿ ರೀ. ಈ ಥರ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಇದನ್ನು ನೆನೆಗೆ ಇಟ್ಬಿಡೋಣ ರೀ. ಉಳ್ಳಾಗಡ್ಡಿ ಅದನ್ನೆಲ್ಲ ಹೆಚ್ಚೊಳ ಮಟ ಅಂತಂದ್ರೆ ನೆನಿತೈತ್ರಿ ಅದು. ಹ್ಞೂ ಇಷ್ಟು ಮಾಡೋಣ ರೀ ಅದನ್ನ. ಅಲ್ಲ ಬೆಳ್ಳಿ ಪೇಸ್ಟ್ ಒಂದು ಹಾಕೊಳ್ಳೋಣ, ಅದೊಂದು ನೆನಪ ಇಲ್ಲ ನನಗೆ ಹಾಕೊಳಕ್ಕೆ. ಸ್ವಲ್ಪ ಹಾಕೊಳ್ಳೋಣ, ಇಷ್ಟು ಹಾಕೊಂಡು ಮಿಕ್ಸ್ ಮಾಡೋಣ ರೀ. ಇಲ್ಲಿ ನೋಡ್ರಿ ಇವಾಗ ಒಂದು ಬಾಳ್ಗೆ ನಾನು ಕಾಯಕ್ಕಿದ್ದೀನಿ ರೀ. ಒಂದಿಷ್ಟು ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕೊಂಬಿಡೋಣ ರೀ. ಆ ಚಿಕನ್ನಿಗೆ ಎಣ್ಣೆ ಸ್ವಲ್ಪ ಜಾಸ್ತಿ ಆತಂದ್ರೆ ಚಲೋ, ಚಿಕನ್ ಚಲೋ ನೆಂದು ಬಿಡ್ತ್ರಿ. ಯಾಕಂತಂದ್ರೆ ಮತ್ತು ಸಂಗಿಗೆ ಹೋಗಿದ್ದೆ ರೀ ನಾನು. ಸಂಗಿಗೆ ಹೋಗಿ ಅಡಿಟ್ ಇತ್ತು ರೀ, ಬುಕ್ ಎಡಿಟ್ ಮಾಡಿಸ್ಕೊಂಬರ್ದಂದ್ರೆ ಗ್ರೇಡ್ ಹಾಕ್ತಾರಂತ್ರಿ. ಹಂಗೆ ಹೋಗಿ ಆ ಬುಕ್ಕೆಲ್ಲ ಮಾಡಿಸ್ಕೊಂಡು ಬಂದೆ ಈಗ ಸಂಗಿಗೆ ಹೋಗಿ. ಇಲ್ಲಿ ಎಣ್ಣೆ ಕಾಯ್ಕಿಟ್ಟೀನಿ ರೀ. ಎಣ್ಣೆ ಕಾಯ್ತು ಅಂತ ಹೇಳಿದ್ರೆ ಉಳ್ಳಾಗಡ್ಡಿ ಹಾಕೊಂಬಿಡೋಣ ಇದ್ರಾಗ. ಹ್ಞೂ ಇಲ್ಲಿ ನೋಡಿರಿ ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡೇನಿ ರೀ. ಕರಿಬೇವು ಸೊಪ್ಪು ಬೇಕಾಗುತ್ತೆ ರೀ, ಕರಿಬೇವು ತೊಗೊಂಡೇನಿ ರೀ. ಆಮೇಲೆ ಕಡೆ ಅಲ್ಲ ಬೆಳ್ಳುಳ್ಳಿ ಅಲ್ಲ ಬೆಳ್ಳುಳ್ಳಿ ಹೆಚ್ಚಿಟ್ಕೊಂಡೇನಿ ಸಣ್ಣಾಗ. ಒಂದು ಮೆಣಸಿನ್ಕಾಯಿ ತೊಗೊಂಡೇನಿ ರೀ. ಈಗ ಮೊದಲಿಗೆ ಎಣ್ಣೆ ಕಾಯ್ತು ಉಳ್ಳಾಗಡ್ಡಿ ಹಾಕೊಂಬಿಡೋಣ ಈಗ. ಇಲ್ಲಿ ಉಳ್ಳಾಗಡ್ಡಿ ನೋಡಿರಿ ಬ್ರೌನ್ ಕಲರಿಗೆ ಬರಾಕತ್ತಾವು. ಇನ್ನೂ ಸ್ವಲ್ಪ ಬ್ರೌನ್ ಕಲರಿಗೆ ಬರ್ಬೇಕ್ರಿ ಇವು. ಅಂದ್ರನ ಇದು ಸುಕ್ಕ ಚಿಕನ್ ಮಸ್ತ್ ಆಗತ್ತೆ ರೀ. ಸುಕ್ಕ ಮಸಾಲ ಅಯ್ಯೋ ಭಾರಿ ಆಗತ್ತೆ ಫ್ರೆಂಡ್ಸ. ಈ ಥರ ಚಿಕನ್ ಇನ್ನೂ ನಿಮ್ಗೆ ತೋರಿಸಿದ್ದಿಲ್ಲ ರೀ, ಇದೇ ಫಸ್ಟ್ ಟೈಮ್ ನಾ ಮಾಡಾಕತ್ತೀನಿ ರೀ. ನೀವು ಮನೆಯೊಳಗೆ ಟ್ರೈ ಮಾಡಿರಿ ಇದನ್ನು. ಮತ್ತು ban paratha ಅಂತ ಇದ್ರ ಜೋಡಿ ಕಾಂಬಿನೇಷನ್ ಫುಲ್ ಮಸ್ತ್ ಆಗ್ತೈತ್ರಿ. ಈಗ ಏನು ಮಾಡೋಣಪ್ಪ ಅಂದ್ರೆ ಅಲ್ಲ ಬೆಳ್ಳುಳ್ಳಿ ಏನು ಕಟ್ ಮಾಡ್ಕೊಂಡಿವಲ್ರಿ ಅದನ್ನು ಹಾಕೊಂಬಿಡಣ್ರಿ. ಅದು ಸ್ವಲ್ಪ ಚಲೋ ಹೊತ್ನ್ಯಾಗ ಫ್ರೈ ಆಗಲ್ರಿ ಎಣ್ಣೆ ಒಳಗೆ ಹಾಕೊಂಡ್ರಿ. ಒಂದು ಮೆಣ್ಸಿನ್ಕಾಯಿ ಹಾಕೊಂಡ್ರಿ. ಈಗ ಏನು ಮಾಡೋಣಪ್ಪ ಅಂದ್ರೆ ಇದೊಂದು ಕರಿಬೇವಿನ ಸೊಪ್ಪಿನಲ್ಲಿ ಹಾಕೊಂಬಿಡಣ್ರಿ. ಇದಕ್ಕೆ ಸ್ವಲ್ಪ ಅರ್ಶಿನ ಪುಡಿ ಹಾಕೊಳ್ಳೋಣ್ರಿ. ಆಮೇಲೆ ಕಡೆ ಸ್ವಲ್ಪ ಗರಂ ಮಸಾಲ ಹಾಕೊಂಡು, ಚಿಕನ್ ಹಾಕ್ಯಂದೀವಿ ಹಾಗಾಗಿ ಸ್ವಲ್ಪ ಸ್ವಲ್ಪ ಹಾಕೊಳ್ಳೋಣ್ರಿ. ಆಮೇಲೆ ಕಡೆ ಒಣ ಖಾರದ ಪುಡಿ ಹಾಕೊಳ್ಳೋಣ್ರಿ. ನಿಮ್ಮ ಖಾರ ನೋಡಿ ಹಾಕೊಳ್ಳೋರಿ ನೀವು. ಆಮೇಲೆ ಕಡೆ ಧನಿಯಾ ಪುಡಿ ರೀ, ಅದನ್ನೊಂದು ಸ್ವಲ್ಪ ಹಾಕೊಳ್ಳೋಣ್ರಿ. ಧನಿಯಾ ಪುಡಿ ಸ್ವಲ್ಪ ಹ್ಞೂ ಇಷ್ಟು ಸಾಕ್ರಿ. ಆಮೇಲೆ ಉಪ್ಪು ಹಾಕೊಳ್ಳೋಣ್ರಿ, ಉಪ್ಪು ಹಾಕೊಳ್ಳೋಣ್ರಿ. ಇದನ್ನು ಸ್ವಲ್ಪ ಚಲೋ ಮಿಕ್ಸ್ ಮಾಡೋಣ್ರಿ. ಹಿಂಗೆ ಎಣ್ಣೆ ಒಳಗೆ ಇದೆಲ್ಲ ಈ ಥರ ಮಾಡಿದಂದ್ರೆ ಕಲರ್ ಬಿಡ್ತೈತ್ರಿ. ಮತ್ತು ಮಸಾಲೆ ಹಸಿ ವಾಸನೆ ಏನೂ ಇರಂಗಿಲ್ಲ ರೀ. ಈ ಥರ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ಏನು ಮಾಡೋಣಪ್ಪ ಅಂದ್ರೆ ಟೊಮೆಟೊ ಹಣ್ಣು ಹಾಕೊಳ್ಳೋಣ್ರಿ.
ಹ್ಞೂ ಈಗ ಏನು ಮಾಡೋಣಪ್ಪ ಅಂದ್ರೆ ಚಿಕನ್ನ ನಾವೆಲ್ಲ ಮಸಾಲೆ ಹಾಕಿ ಕಲಸಿಟ್ಟಿದ್ವಲ್ಲ ರೀ, ಈ ಚಿಕನ್ನ ಹಾಕೊಂಬಿಡೋಣ ರೀ ಇದ್ರೊಳಗೆ. ಈಗ ಚಲೋ ಹೊತ್ತಿಗೆ ಮಿಕ್ಸ್ ಮಾಡೋಣ ರೀ. ಈಗ ನೋಡಿರಿ ಮಿಕ್ಸ್ ಮಾಡೀನಿ. ಏನು ಮಾಡೋಣಪ್ಪ ಅಂದ್ರೆ ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಡೋಣ ರೀ. ಒಂದೆರಡು ನಿಮಿಷ ಎಣ್ಣೆಗೆ ಫ್ರೈ ಆಗಲ್ರಿ ಅದು ಚಿಕನನ್ನು ಮಸಾಲೆ ಕುಡಿಯರಿ. ನೋಡೋಣ ಮತ್ತೆ ಹೊತ್ತಬಾರ್ದಲ್ರಿ, ತಳ ಹಿಡಿಬಾರ್ದು. ಹ್ಞೂ ನೋಡ್ರಿ ಅಲ್ಲಿ ಚಿಕನ್ ಎಲ್ಲ ಫ್ರೈ ಆಗಿ ಮತ್ತೆ ಎಣ್ಣೆ ಬಿಡಾಕತ್ರಿ ಈಗ ಅದು. ಈಗ ಇನ್ನೊಂದು ಸಲ ಕೈ ಆಡಿ ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೊಂಬಿಡೋಣ. ಅಂದ್ರೆ ಚಿಕನ್ ಚಲೋ ಮೆತ್ತಗಂಗೆ ಕುದಿಬೇಕ್ರಿ. ಅದ್ರ ಸಂಬಂಧ ಸ್ವಲ್ಪ ನೀರು ಹಾಕ್ತೀನಿ ರೀ ನಾನು. ಈಗ ನಾನು ಮಿಕ್ಸ್ ಮಾಡಿದೆ ರೀ, ನೋಡ್ಬೋದು ನೀವು. ಆದ್ರೆ ಚಿಕನ್ನ ಕುದಿಬೇಕ್ರಿ ಇನ್ನು, ಹಾಗಾಗಿ ಸ್ವಲ್ಪ ನೀರು ಮಿಕ್ಸ್ ಮಾಡೋಣ ರೀ ಇದಕ್ಕೆ. ಇನ್ನೊಂದು ಸ್ವಲ್ಪ ಹಾಕ್ಕೊಂತೀನಿ ರೀ. ಇಷ್ಟು ಹಾಕಿ ಚಲೋ ಕುದಿಸ್ಬಿಡೋಣ ರೀ. ಮಿಕ್ಸ್ ಮಾಡಿರಿ, ಕುದಿಲ್ರಿ ಇದು ಒಂದು ಐದು ನಿಮಿಷ ರೀ. ಇಲ್ಲಿ ನೋಡೋಣ ಇವಾಗ ಏನಾಯ್ತು ಚಿಕನ್ ಅಂತ ಹೇಳಂದ್ರಿ. ಹ್ಞೂ ನಮ್ಮದು ಸುಕ್ಕ ಸುಕ್ಕ ಚಿಕನ್ನ ನೀರೆಲ್ಲ ಹೋಗಾಕತ್ತಾವ್ರಿ. ಇನ್ನೊಂದು ಸ್ವಲ್ಪ ಸ್ವಲ್ಪ ನೀರು ಐತ್ರಿ ಅಷ್ಟೇ ರೀ ಅದು. ಅದೊಂದು ಸ್ವಲ್ಪ ಹೋಗ್ಬಿಡ್ತಂದ್ರೆ ಫುಲ್ಲು ಚಿಕನ್ ಸಾಫ್ಟಾಗಿ ಮಸ್ತಾಗಿ ಕುದ್ದು ಬಿಡ್ತೈತ್ರಿ. ನೋಡ್ರಿ ಹೆಂಗೆ ಕುದಿಯಾಕೈತೆ ಅಂತ ಹೇಳಂದ್ರೆ. ಹ್ಞೂ ಇಲ್ಲಿ ನೋಡ್ರಿ ನೀರಿನ ಅಂಶ ಎಲ್ಲ ಹೋಗಿ ಮಸಾಲೆ ಒಳಗಿಂದೆಲ್ಲ ಚಿಕನ್ ಒಳಗಿಂದೆಲ್ಲ ಎಣ್ಣೆ ಬಿಡಾಕತ್ರಿ. ಇವಾಗ ಏನು ಮಾಡೋಣ ಅಂದ್ರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಡು ಗ್ಯಾಸ್ ಆಫ್ ಮಾಡ್ಕೊಂಬಿಡೋಣ ರೀ. ನಮ್ಮದು ಸುಕ್ಕ ಚಿಕನ್ ರೆಡಿ ಆಯ್ತು ನೋಡ್ರಿ. ನೋಡ್ರಿ ಅಮ್ಮ ವಾಸನೆ ಅಂತ ಘಮ ಘಮ ಅಂತ ಹೇಳಂದು ಮಸ್ತಾಗಿ ಚಿಕನ್ ರೆಡಿ ಆತ್ರಿ. ಈಗ ಇದನ್ನ ಇಳಿಸ್ಕೊಂಬಿಡೋಣ ರೀ. ಈಗ ಏನು ಮಾಡೋಣಪ್ಪ ಅಂದ್ರೆ ಇದು ಕಾಂಬಿನೋ ಕಾಂಬಿನೇಷನ್ ಹೊಂದುವಂಥ ban paratha ಮಾಡ್ಕೊಳ್ಳೋಣ ಈಗ. ಈಗ ban paratha ಮಾಡ್ಕೊಳಕ ಹಿಟ್ಟು ರೀ. ವಾವ್, ಹಿಟ್ಟು ನೋಡ್ರಿ ಹೆಂಗೆ ಇದಾಗೈತಿ ಅಂತ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡ್ರಿ ಕೈಗೆ ಎಣ್ಣೆ ಹಚ್ಕೊಂಡು ಹ್ಞೂ ನೋಡ್ರಿ ಈ ಥರ ಹಿಟ್ಟು ರೆಡಿ ಆಗೈತ್ರಿ. ಈಗ ಇದನ್ನ ಏನು ಮಾಡೋಣಪ್ಪ ಅಂತ ಹೇಳಿದ್ರೆ ನಾವು ಉಳ್ಳಿ ಮಾಡಿಟ್ಕೊಂಬಿಡೋಣ ರೀ. ಹಿಂಗೆ ಇಷ್ಟಿಷ್ಟ ಉಳ್ಳಿ ಮಾಡಿಟ್ಕೊಳ್ಳೋಣ ರೀ. ನೋಡ್ರಿ ಇಷ್ಟಿಷ್ಟ ಉಳ್ಳಿ ಮಾಡಿಟ್ಕೊಂಬಿಡೋಣ ರೀ ಅಷ್ಟೂ ಹಿಟ್ಟೆಲ್ಲ. ಇವಾಗ ಇಲ್ಲಿ ನೋಡ್ರಿ ಈ ಥರ ನಾನು ಉಳ್ಳಿ ಮಾಡಿಟ್ಕೊಂಡೀನಿ ರೀ. ಇದ್ರ ಮ್ಯಾಗ ಸ್ವಲ್ಪ ಎಣ್ಣೆ ಹಚ್ಕೊಂಬಿಡೋಣ ರೀ. ಈ ಥರ ಇವನ್ನ ಆರಾಕೆ ಬಿಡಬಾರ್ದ್ರಿ. ಹಿಟ್ಟಂತೂ ಇಷ್ಟು ಮೃದು ಆಗೈತ್ರಿ, ಚಲೋ ನೆಂದ್ಬಿಟ್ಟೈತೆ ನೋಡ್ರಿ ಅದು. ನನ್ನ ಸಂಗಿಗೆ ಅದೆಲ್ಲ ಹೋಗಿರೋ ಮಟ್ಟ ಅಂತ ಹೇಳಿದ್ರೆ. ಇವಾಗ ban paratha ಒಂದೊಂದು ಒಂದೊಂದು ರೆಡಿ ಮಾಡ್ಕೊಳನ್ರಿ. ಇಲ್ಲಿ ಒಂದು ಉಳ್ಳಿ ತೊಗೊಂಡೀನಿ ನಾನು, ಎಣ್ಣೆ ಹಚ್ಕೊಳನ್ರಿ ಇದಕ್ಕೆ. ಈ ಥರ ಎಣ್ಣೆ ಹಚ್ಕೊಂಡು ನೋಡಿರಿ, ನಾ ಬರೀ ಕೈಲಿ ಅಂತ ಇದನ್ನ ಮಾಡಿದ್ರೆ ಸಾಕು, ಹಂಗೆ ಇದಾಗಂಗೈತ್ರಿ. ಆದ್ರೆ ಲಟ್ಟಿಸ್ತೀನಿ ರೀ. ಲತ್ತಿಡಿ ತೊಗೊಂಡು ಲಟ್ಟಿಸ್ಕೊಂಬಿಡಣ್ರಿ. ಸ್ವಲ್ಪ ಉದ್ದಗನ ಆದಷ್ಟು ನಿಮ್ಗೆ ಹೆಂಗೆ ತೆಳ್ಳಗೆ ಹಾಕವು ಹಂಗೆ ಲಟ್ಟಿಸ್ಬಿಡ್ರಿ ಈ ಥರ.
ಹಿಂಗೆ ಲಟ್ಟಿಸ್ಕೊಂಡು ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಳ್ಳೋಣ. ಈ ಥರ ಎಣ್ಣೆ ಸವರ್ಕೊಂಡು ಈಗ ಇದನ್ನ ಏನು ಮಾಡೋಣಪ್ಪ ಅಂದ್ರೆ ಈ ಪದ್ರ ತೊಗೊಂಡು ಈ ಕಡೆ ಹಾಕೊಳ್ಳೋಣ ರೀ. ಈ ಪದ್ರ ತೊಗೊಂಡು ಈ ಕಡೆ ಹಾಕೊಳ್ಳೋಣ. ಹರಿದ್ರು ಏನು ಪರವಾಗಿಲ್ಲ ರೀ, ನಡಿತೈತಿ. ಈ ಥರ ಹಾಕೊಳ್ಳೋಣ. ಹಿಂಗೆ ಹಾಕ್ಕೊಂಡು ಸ್ವಲ್ಪ ಈ ಥರ ಎಣ್ಣೆ ತೊಗೊಂಡು ಹಿಂಗೆ ಸವರ್ಕೊಂಡು ಈಗ ಇದನ್ನು ಈ ಥರ ಸುತ್ಕೊಂಬಿಡೋಣ ರೀ. ರೋಲ್ ಮಾಡ್ಕೊಳ್ಳೋಣ, ರೋಲ್ ರೀ ಇದನ್ನ ಹಿಂಗೆ ರೀ. ಈ ಥರ ರೋಲ್ ಮಾಡಿಕೊಂಡು ಇದು ಲಾಸ್ಟ್ ಉಳ್ದಂಥ ಹಿಟ್ಟನ್ನ ಇದ್ರೊಳಗೆ ಹಿಂಗೆ ಸೇರ್ಸೋಣ ರೀ. ಹಿಂಗೆ ಸೇರಿಸಿ ಕೆಳಗೆ ಸ್ವಲ್ಪ ಎಣ್ಣೆ ಹಚ್ಚನ್ರಿ. ಎಣ್ಣೆ ಹಚ್ಚಿ ಈ ಥರ ಅಂಗೈಗೆ ಒಂದು ಈಟು ಹಿಟ್ಟದ ಇದು ಎಣ್ಣೆ ಹಚ್ಕೊಳ್ಳೋಣ ರೀ. ಎಣ್ಣೆ ಹಚ್ಕೊಂಡು ಹಿಂಗೆ ಹತ್ಕೊಳ್ಳೋಣ ರೀ ಈ ಥರ. ಅಂದ್ರೆ ಅವು ಏನು ಎಳೆ ಇರ್ತಾವಲ್ಲ ರೀ, ಲೇಯರ್ ಅಂತಾರಲ್ಲ ರೀ, ಅವು ಬಿಡಿ ಬಿಡಿಯಾಗಿ ಮಸ್ತಾಗಿ ನಮಗೆ ban paratha ರೆಡಿ ಆಕವ್ರಿ. ನೋಡಿರಿ, ಇಷ್ಟಿಷ್ಟ ಮಾಡಿಟ್ಕೊಂಬಿಡಣ್ರಿ. ಈಗ ಇಷ್ಟಿಷ್ಟ ಸಾಕ್ರಿ ನಮಗೆ. ಇಲ್ಲಿ ನೋಡಿರಿ, ನಾನು ಒಂದು ಐದು ban paratha ಮಾಡಿಟ್ಕೊಂಡೇನಿ ಇಲ್ಲೇ ಮಣಿ ಮೇಲೆ ರೀ. ಮತ್ತು ಹತ್ಕೋಬಾರ್ದಲ್ರಿ ಅವು. ಹಾಗಾಗಿ ಏನು ಮಾಡ್ತೀನಪ್ಪ ಅಂತ ಹೇಳಿದ್ರೆ ಇವನ್ನ ಬೇಯಿಸ್ಕೊಂಬಿಡಣ್ರಿ ಮೊದಲು. ಇವನ್ನ ಬೇಯಿಸ್ಕೊಂಡು ಆಮ್ಯಾಕೆ ಉಳ್ದದ್ದು ಮಾಡ್ತೀನಿ ರೀ. ಹ್ಞೂ ಇಲ್ಲೊಂದು ತವಾ ಕಾಯ್ಕಿಟ್ಟಿನಿ ರೀ. ತವಾ ಅಂದ್ರೆ ಬಾಳಿಗೆ ಅಂತ ಐತ್ರಿ ಅದು. ಅದ್ರೊಳಗೆ ಎಣ್ಣೆ ಹಾಕೊಳ್ಳೋಣ್ರಿ ನಾವೀಗ. ನಮ್ದು ಎಣ್ಣೆ ನೋಡ್ರಿ ಥಂಡಿಗೆ ಗಟ್ಟಿ ಆಗ್ಬಿಟ್ಟೈತ್ರಿ ಎಣ್ಣೆ. ಇದು ಸ್ವಲ್ಪ ಬಿಸಿ ಆಗಲಿ ಎಣ್ಣೆ. ಎಣ್ಣೆ ಸ್ವಲ್ಪ ಬಿಸಿ ಆಯ್ತು ಅಂತ ಹೇಳಿದ್ರೆ ಪರೋಟ ಹಾಕೊಳ್ಳೋಣ್ರಿ. ಈಗ ಪರೋಟ ಹಾಕೊಳ್ಳೋಣ್ರಿ. ಎಷ್ಟು ಹಿಡಿತಾವೋ ಅಷ್ಟು ಪರೋಟ ಹಾಕೊಂತೀನಿ ನಾನು. ಈಗ ಅದ್ರೊಳಗೆ ಎರಡೆರಡು ಬೇಸಕ್ಕೆ ಗಾವ್ ಆಕೈತ್ರಿ ನನಗೆ, ಎರಡೆರಡು ಹಾಕೊಂತೀನಿ ರೀ. ಎರಡೆರಡು ಪರೋಟ ಹಾಕ್ಕೊಂಡು ಇವಾಗ ಹೊಳ್ಯಾಡ್ಸನ್ರಿ ಅವನು. ಈಗ ಏನು ಮಾಡಪ್ಪ ಅಂದ್ರೆ ಹೊಳ್ಳಿಸ್ ಹಾಕೊಳ್ಳೋಣ್ರಿ. ಹೊಳ್ಳಿಸ್ ಹಾಕೊಂಬನ್ರಿ. ಎಂಟು ಹಿಡಿತೇನೋ ಅಂತ ಹೆದ್ರಿಕೆ ಬರಕೈತ್ರಿಪ್ಪ ನನಗೆ. ಈ ಥರ ಹೊಳ್ಳಿಸ್ ಹಾಕ್ಕೊಂಡು ಇನ್ನೊಂದು ಸಲ ಹೊಳ್ಳಿಸ್ ಹಾಕೊಳ್ಳೋಣ್ರಿ ಒಂದು ಮತ್ತೆ ಕೆಳಗೆ ಬೆಂದಿದ್ವು ಅಂತ ಹೇಳಿದ್ರೆ. ಇಲ್ಲಿ ನೋಡ್ರಿ ಪರೋಟ ಯಾವ ರೀತಿ ಆದವು ಅಂತೇಳಿ ನಮ್ಮ ban paratha ರೀ. ನೋಡ್ರಿ ಮಸ್ತ್ ಆಗಾಕತ್ತು ರೀ. ಈಗ ಏನು ಮಾಡೋಣಪ್ಪ ಅಂದ್ರೆ ಇವು ರೆಡಿ ಆಗ್ಯಾವ್ರಿ. ಈಗ ತಕೊಂಬಿಡಣ್ರಿ ಅವ್ನು. ಈಗ ಇವನ್ನ ತಕೊಂಬಿಡಣ್ರಿ.
ಮತ್ತು ಉಳಿದದ್ದು ಮಾಡ್ಕೊಳನ್ರಿ. ಹ್ಞೂ ಇಲ್ಲಿ ನೋಡ್ರಿಪ್ಪ, ನಮ್ಮ ban paratha ರೆಡಿ ಅದ ನೋಡ್ರಿ. ಇಲ್ಲಿ ಇನ್ನೂ ಸ್ವಲ್ಪ ಅದಾವ, ಒಂದಿಷ್ಟು ಮಾಡಿಬಿಡ್ತೀನಿ ರೀ. ಇದು ಸುಕ್ಕ ಚಿಕನ್ ರೀ, ಮಸ್ತಾಗಿ ರೆಡಿ ಆಗೈತ್ರಿ ಸುಕ್ಕ ಚಿಕನ್ ಅಂತ. ಈಗ ಸರ್ವ್ ಮಾಡೋಣ್ರಿ ಇದನ್ನ. ಯಾರಿಪ್ಪ ಅಂದ್ರೆ ಅಮ್ಮ ಕೊಡನ್ರಿ ಇದನ್ನ. ದೊಡ್ಡದೊಂದು ಲೆಗ್ ಪೀಸ್ ಹಾಕಿ ಕೊಡನ್ರಿ. ಇದನ್ನು ಹಾಕಿ ಈ ಥರ ಸ್ವಲ್ಪ ಸೇರ್ವ ಹಾಕಿ, ಬೇಕಂದರೆ ಅದ್ರ ಮೇಲೆ ನಿಂಬೆಹಣ್ಣು ಹಿಂಡ್ಕೊರಿ ನೀವು. ನಂದು ಆಲ್ರೆಡಿ ಪಲ್ಯ ನಾನು ಸ್ವಲ್ಪ ಹುಳಿ ಹುಳಿನ ಮಾಡಿಬಿಟ್ಟಿರ್ತೀನಿ ರೀ, ಅಂದ್ರೆ ನಮ್ಗೆ ಟೇಸ್ಟ್ ಆಗುತ್ತೆ ರೀ. ನೋಡಿರಿ, ಈಗ ಸೈಡ್ನ್ಯಾಗ ಚಿಕನ್ ಪಲ್ಯ ಇಡನ್ರಿ. ನಮ್ಮದು ಪರೋಟ ಐತಲ್ರಿ, ಪರೋಟ ಸ್ವಲ್ಪ ನಾನು ಇದನ್ನು ಈ ಥರ ಮಾಡಿ ತೋರಿಸ್ತೀನಿ ನೋಡಿರಿ ನಿಮ್ಗೆ ಹೆಂಗಾಗೈತಿ ಅಂತ ಅಂದ್ರೆ. ban paratha ಅದೇ ರೀ ನೋಡಿರಿ, ಅದೇ ರೀ. ಈ ಥರ ನಮಗೆ ban paratha ರೆಡಿ ಆಗ್ತಾವ್ರಿ. ತಿನ್ನಕ್ಕಂತೂ ಭಾಳ ಅಂದ್ರೆ ಭಾಳ ಟೇಸ್ಟಾಗಿರ್ತಾವ್ರಿ ನೋಡಿರಿ. ಈ ಥರ ಮಾಡಿ ಅಮ್ಮಾಗ ಹಾಕಿ ರೀ. ಇದನ್ನೊಂದು ಕೊಡ್ತೀನಿ ಅವ್ರಿಗೆ ನೋಡಿರಿ. ಅದೇ ರೀ, ಎಳಿ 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 ಬರ್ತಾವ್ರಿ ನೋಡ್ರಿಪ್ಪ. ಇವತ್ತು ನಾನು Christmas ಹಬ್ಬದ ಸ್ಪೆಷಲ್ ಇವತ್ತು ban paratha, ಆಮೇಲೆ ಕಡೆ ಸುಕ್ಕ ಚಿಕನ್. ನಿಮಗೆ ಹೆಂಗೆ ಅನಿಸ್ತ ಅಂತ ಅಂದ್ರೆ ನನಗೆ ಕಮೆಂಟ್ ಮೂಲಕ ಬರಬೇಕು ಫ್ರೆಂಡ್ಸ. ಈಗ ಅಮ್ಮ ಕೇಳನ್ರಿ ಹೆಂಗಾಗಿತ್ತು ಅಂತ ಅಂದು ಅವ್ರು ಊಟ ಮಾಡಿ ಹೇಳ್ತಾರೆ. ಹ್ಞೂ ಅಮ್ಮ ಈಗ ಇಡ್ಲಿ ತಿಂದ್ರಿ. ನಮ್ಮ ಬಾಬಾರು ಇಡ್ಲಿ ತೊಗೊಂಬಂದ್ರಿ ಹೋಟೆಲ್ನಾಗಿಂತ, ಇಡ್ಲಿ ಊಟ ಮಾಡಿದ್ರು ಅವರು. ಹಾಗಾಗಿ ನಾನು ಆಮೇಲೆ ಉಣ್ತೀನಿವ, ಈಗ ಒಲ್ಲೆ ನನಗೆ ಹೊಟ್ಟೆ ಹಸುವಾಗಿಲ್ಲ ಅನ್ನಕತ್ತಾರೆ. ನಾನೇ ಟೇಸ್ಟ್ ಮಾಡಿ ಹೇಳ್ಬಿಡ್ತೀನಿ ರೀ ನಿಮ್ಗೆ ಹೆಂಗಾಗಿತ್ತು ಅಂತ ಹೇಳಂದ್ರಿ. ಇವಾಗ ಟೇಸ್ಟ್ ಮಾಡನ್ರಿ ಹೆಂಗಾಗೈತಿ ಅಂತ ಹೇಳಂದ್ರಿ. ನೋಡ್ಬೋದ್ರಿ ನೀವು. ಹ್ಞೂ ಫ್ರೆಂಡ್ಸ, ಮಸ್ತ್ ಅಂದ್ರೆ ಮಸ್ತ್ ಆಗೈತ್ರಿ. ಚಿಕನ್ ಅಂತೂ ಅಷ್ಟು ಚೆನ್ನಾಗೈತಿ. ಇದು ಪರೋಟ ಅಂತ ಅಯ್ಯೋ ಹೇಳೋದೇ ಬೇಡ್ರಿ. ಪರೋಟ ಅಂತೂ ಬಾಯಾಗಿಟ್ರೆ ಕರಗ್ಬೇಕ್ರಿ ನೋಡ್ರಿ, ಅಷ್ಟು ಟೇಸ್ಟ್ ಪರೋಟ. ಈ ಥರ ನೀವು ಮನೆಯೊಳಗೆ ಫ್ರೆಂಡ್ಸ ದಯವಿಟ್ಟು ಎಲ್ಲರೂ ಟ್ರೈ ಮಾಡಿರಿ. ಟೇಸ್ಟ್ ಆಗ್ತಾವ್ರಿ, ರುಚಿ ಕೊಡ್ತೈತ್ರಿ ಬಾಯಿಗೆ. ಮಕ್ಳಿಗಂತೂ ಇಲ್ಲದ ಟೇಸ್ಟ್ ಆಗ್ತೈತ್ರಿ. ನೋಡಿರಿ ಮನೆಯೊಳಗೊಮ್ಮೆ ಒಂದು ಸಲ ನೀವು ಟ್ರೈ ಮಾಡಿ ನೋಡಿರಿ ಹೆಂಗಾಗಿತ್ತು ಅಂತ ಹೇಳಂದು ನನಗೆ ಕಮೆಂಟ್ ಮೂಲಕ ತಿಳಿಸ್ರಿ ನನಗೆ ಹೆಂಗೆ ಆಗೈತಿಪ್ಪ ಅಂತ ಹೇಳಂದು. ಚಿಕನ್ ಅಂತೂ ಅಷ್ಟು ಟೇಸ್ಟ್ ಆಗೈತ್ರಿ. ಈಗ ಅಮ್ಮನೂ ಊಟ ಮಾಡಿದ್ರಿ. ಅಮ್ಮ ಅಂತೂ ಇವ ಏನು ಚಲೋ ಆಗೈತವ, ಮಸ್ತ್ ಆಗೈತೆ ನೋಡ್ಸಕ್ಕೆನ ಅಂತಂದ್ರಿ. ನನಗೂ ಖುಷಿ ಆಯ್ತು ಅವ್ರಿಗೆ ಊಟ ಕೊಟ್ಟು ಬಂದು. ಮತ್ತು ಇನ್ನೊಂದು ಎರಡು ಇದ್ವಲ್ರಿ ಪರೋಟ, ಅವನು ಮಾಡಿದ್ರಿ. ಮತ್ತೇನಂದ್ರೆ ಅಮ್ಮ ಬಿಸಿಯು ಮಾಡಿದ್ನಿ ಅಂದ್ರೆ ನಂಗೆ ಚಾನು ಅದನ್ನು ಕೊಡು ಅಂತಂದ್ರೆ ಹ್ಞೂ ಅಂತ ಅಂದು ಮತ್ತು ಅವ್ರಿಗೆ ಚಾನು ಕೊಟ್ಟೆ ರೀ. ಚಾನು ಪರೋಟ, ನಾನು ಚಾನು ಪರೋಟ ಹಾಕೊಂಡೇನಿ ರೀ ಇಲ್ಲಿ ನೋಡ್ರಿ. ನಮಗೆ ಏನನ್ರಿ ಚಪಾತಿ ಮಾಡಲಿ ಪರೋಟ ಮಾಡಲಿ ಚಾದೊಳಗಂತೂ ಇನ್ನೂ ಟೇಸ್ಟ್ ಹತ್ತವ್ರಿ ನಮ್ಗೆ. ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರೆಯಕ್ಕೆ ಹೋಗಬೇಡ್ರಿ. ಮತ್ತು ಯಾರು ಹೊಸ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನನಗೆ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ ನೆಕ್ಸ್ಟ್ vlog ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.